ದೆಹಲಿಯಲ್ಲಿ ಇರುವಾಗಲೇ ಯತ್ನಾಳ್ಗೆ ಶಾಕ್. ಕೇಂದ್ರ ಶಿಸ್ತು ಸಮಿತಿಯಿಂದ ಮತ್ತೊಂದು ನೋಟಿಸ್ ವದಂತಿ. ರೆಬೆಲ್ಸ್ ತಂಡಕ್ಕೆ ಸೋಮಣ್ಣ ಜಂಪ್. ಮೂಡ ಅಕ್ರಮದಲ್ಲಿ ಇಡಿ ತನಿಖೆ ವಿಚಾರ, ಸಿಎಂ ಪತ್ನಿ ಭೈರತಿ ಸುರೇಶ್ಗೆ ಟೆಂಪರರಿ ರಿಲೀಫ್. ಸ್ಟೇ ಕೊಟ್ಟು ವಿಚಾರಣೆ ಮುಂದೂಡಿದ ಹೈಕೋರ್ಟ್. ಊಟ ಮಾಡ್ತೀರಾ ಎಂದ ಕೂಡಲೇ ಸತ್ತವ ಬದುಕಿದ. ಹಾವೇರಿಯಲ್ಲಿ ಮೃತಪಟ್ಟ ವ್ಯಕ್ತಿ ಪವಾಡದಂತೆ ಬದುಕಿದ. ಕೃಷ್ಣಪ್ಪಗೆ ಹುಬ್ಬಳ್ಳಿಯ ಕಿಮ್ಸಲ್ಲಿ ಚಿಕಿತ್ಸೆ. ಕರುನಾಡಿನಲ್ಲಿ ಮಹಾಕುಂಭಮೇಳ ವೈಭವ. ಬುಧವಾರದವರೆಗೂ ಪವಿತ್ರ ಸ್ನಾನಕ್ಕೆ ಅವಕಾಶ. ಟಿ ನರಸೀಪುರದಲ್ಲಿ ಜಿಲ್ಲಾಡಳಿತ ಸಕಲ ವ್ಯವಸ್ಥೆ. ಕ್ಷೇತ್ರದ ಮತದಾರರಿಗೆ ಗಂಗಾಜಲ ತರಿಸಿದ. ಪ್ರಯಾಗ್ರಾಜಿಂದ ಭೋಪಾಲ್ಗೆ ಪವಿತ್ರ ನೀರು. ಬಾಟ್ಲಿಗಳ ಮೂಲಕ ಪ್ರತಿ ಮನೆಗೆ ವಿತರಿಸಿದ ಮಿನಿಸ್ಟರ್.